ತದಂಗತ್ವೇನ ಪೀಠಪೂಜಾಂತಿ ಕರಿಷ್ಯಾರಾಜಿಂಗೇನ್ ಮಾವಂ ಮೂಲಪ್ರಕೃತೇನ್ ಮಾವಂ ಕೂರ್ಮಾಯನ್ ಮಾವಂ ವರಾಹೇನ್ ಮಾವಂ ಅನಂತಾಯನ್ ಮಾವಂ ಅಷ್ಟದಿಗ್ಗಜಭ್ಯೇನ್ ಮಾವಂ ತನ್ನಸ್ಯ ಕ್ಷೀರಾಣವಾಯನ್ ಮಾವಂ ಕ್ಷೀರಾಣಮತ ಶ್ವೇತದೀಪಾಯನ್ ಮಾವಂ ಶ್ವೇತದೀಪತಾತ್ಕಲ್ಪವೃಕ್ಷಾಯನ್ ಮಾವಂ ಕಲ್ಪವೃಕ್ಷ ಮಾವಂ ಇತಿ ಪೀಠಪೂಜಾಂ ಸ್ವಾಮಿ ದ್ವಾರಪಾಲ ಪೂಜಾಂತಿ ಕರಿಷ್ಯೆ ಪುರದ್ವಾರೆ ದ್ವಾರಸ್ಯಾಯನ್ ಮಾವಂ ಜಯಾಯನ್ ಮಾವಂ ವಿಜಯಾಯನ್ ಮಾವಂ ದಕ್ಷಿಣದ್ವಾರೆ ದ್ವಾರಸ್ಯಾಯನ್ ಮಾವಂ ಕಿಂದ ಕಿಂದ పెట్టండి. ಧೂಪಮಾಘ್ರಾಪಯಾಮಿ. ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. మనోహరం కపిలాగ్రం ధూపం ప్రదర్శితాం ధూపమాఘ్రాపయామి. పరిమళపత్రపుష్పాణి సమర్పయామి. సవితా దేవతా దైవీ గాయత్రి సింతదాదో దివ్యస్థానేతి ఏకదా బ్రహ్మణ ఏకదైవ యజమానాయ తేజోదాది సామ్రాజ్యం స్వరాజ్యం వైరాగ్యం పారమేష్ణం
ಮುಳಬಾಗಿಲು ಪಟ್ಟಣದ ನಿಮ್ಮ ನಮ್ಮ ಪ್ರಥಮ ದರ್ಜೆ ಕಾಲೇಜಿಗೆ ಫಸ್ಟ್ ಟೈಮ್ ನಾನು ವಿಸಿಟ್ ಮಾಡಿದಾಗ ಹಾಗೂ ಈ ಕಾಲೇಜಿನ ಅಭಿವೃದ್ಧಿ ಒಂದು ಅಧ್ಯಕ್ಷನಾಗಿ ಆಯ್ಕೆಯಾಗದಾಗ ಸಾಕಷ್ಟು ಸವಾಲುಗಳನ್ನು ನನಗೆ ಕೊಟ್ಟರು. ಅದರಲ್ಲಿ ಮೇಯ್ನಾಗಿ ನಮಗೆ ಮಕ್ಕಳು ಜಾಸ್ತಿ ಇದ್ದಾರೆ, ಆ ಕೊಠಡಿ ನಮ್ಗೆ ಕೊರತೆ ಇದ್ದಾವೆ. ಸಾಕಷ್ಟು ನಗರ ಭಾಗಗಳಿಂದ ಹಳ್ಳಿ ಕಡೆಯಿಂದ ಬರ್ತಾ ಇದ್ದಾರೆ, ತುಂಬ ಕೊರತೆ ಇದ್ದಾಗ ನಾನು ಮೊನ್ನೆ ಸರ್ಕಾರ ಗಮನಕ್ಕೆ ತಂದು ಏನು ಸುಮಾರು ಮೇಲೆ ಮೂರನೇ ಅಂತಸ್ತಿನ ಕೊಠಡಿ ಕಟ್ಟಲಿಕ್ಕೆ 2.5 ಕೋಟಿ ರೂಪಾಯಿ ಅಮೌಂಟ್ನ ಸ್ಯಾಂಕ್ಷನ್ ಮಾಡ್ಕೊಂಬಂದೆ. LOC ಕೂಡ ಕೈಗೆ ಬಂದಿದೆ. ವರ್ಕ್ ಸ್ಟಾರ್ಟ್ ಮಾಡಬೇಕು. ಕಾಂಟ್ರಾಕ್ಟ್ರು ಮಾಲೂರು ಮತ್ತು ಇಲ್ಲಿ ವರ್ಕ್ ಸ್ಟಾರ್ಟ್ ಮಾಡಬೇಕು. ಕೋಡ್ ಆಫ್ ಕಂಡಕ್ಟ್ ಬರೋದ್ರಿಂದ ಇವತ್ತು ಎಲ್ಲ ಸಾಕಷ್ಟು 7 ಪೂಜೆಗಳನ್ನು ಇವತ್ತು ಮುಗಿಸ್ಕೊಟ್ಟಿದ್ದೀನಿ. ಮಕ್ಕಳಿಗೆ ಅನುಕೂಲ ಆಗಲಿ, MP ಎಲೆಕ್ಷನಿಂದ ಮಕ್ಕಳು ತೊಂದರೆ ಆಗೋದು ಬೇಡ. ಹಾಗೂ ಮಕ್ಕಳು ಬೆಳಗ್ಗೆ ಊಟ ಮಾಡದೆ ಬರ್ತಾರೆ, ಅವ್ರಿಗೊಂದು ಕ್ಯಾಂಟೀನ್ ವ್ಯವಸ್ಥೆ ಆಗಿದೆ. ಹಾಗೂ ಒಂದು ಆಡಿಟೋರಿಯಂನ ಒಂದು ಮೈಕ್ ಸೆಟ್ ಮತ್ತು ಒಂದು 500 ಚೇರ್ ಮಕ್ಕಳು ಕೂತ್ಕೊಳ್ಳೋಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಹೈಟೆಕ್ ಮಾದರಿಯ ಸುಮಾರು ಒಂದು 7 ಕೊಠಡಿ 8 ಕೊಠಡಿ ಎಷ್ಟು ಸರ್
7 ಬರುತ್ತೆ ಸರ್.
7 ಕೊಠಡಿ, ಆ ಕಡೆ ಒಂದು 4 11 ಕೊಠಡಿ ಮಾಡ್ಲಿಕ್ಕೆ 2.5 ಕೋಟಿ ರೂಪಾಯಿ ಅಮೌಂಟ್ನ ಬಿಡುಗಡೆ ಮಾಡ್ಕೊಂಡ್ಬಂದು ಆಲ್ರೆಡಿ ಆ ಕಾಂಟ್ರಾಕ್ಟ್ಗೆ LOC ಅನ್ನು ಕೊಟ್ಟಿದ್ದೀವಿ.
7 ಮತ್ತೆ ಆ ಕಡೆ ಒಂದು 4 ಬರುತ್ತೆ, 11 ಬರುತ್ತೆ ಸರ್, 11 ಕೊಠಡಿ.
ಈಗಾಗಲೇ ಖಾಸಗಿ ಶಾಲೆ ಓದ್ಬೇಕಾದ್ರೆ ಮಕ್ಕಳ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಅರ್ಥಕೊಂಡು ನಮ್ಮ ಮುಳಬಾಗಿಲು ತಾಲೂಕಿನ ಪ್ರಥಮ ದರ್ಜೆ ಕಾಲೇಜು ಮತ್ತು ಪದವಿ ಪೂರ್ವ ಕಾಲೇಜುಗಳನ್ನ ಇಂಪ್ರೂವ್ಮೆಂಟ್ ಮಾಡೋಕ್ಕೋಸ್ಕರ ಸಾಕಷ್ಟು ನಾವು ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಈಗಾಗಲೇ ಮಕ್ಕಳು ಆಡ್ಕೊಳ್ಳೋಕೆ ನೇತಾಜಿ ಕ್ರೀಡಾಂಗಣವನ್ನ ಹೊರಳು ಮತ್ತು ಬೆಳಕಿನ ಮಾಡ್ಲಿಕ್ಕೆ ಅದು ಕೂಡ ನಿನ್ನೆ ಕೂಡ ಪೂಜೆ ಮಾಡಿಕೊಟ್ಟಿದ್ದೀನಿ. ಇಲ್ಲಿ ಬಂದು ನೋಡಿದ ತಕ್ಷಣ ಸಾಕಷ್ಟು ಜನ ಇದು ಪದವಿ ಪೂರ್ವ ಕಾಲೇಜು, ಪ್ರೌಢಶಾಲೆ, ಹೆಣ್ಮಕ್ಳು ಎಲ್ಲ ಇದ್ದಾರೆ. ಕುಡ್ಲಿಕ್ಕೆ ಒಂದು ಶೌಚಾಲಯ ಇರಲಿಲ್ಲ, ಸಾರಿ, ಕುಡ್ಲಿಕ್ಕೆ ನೀರು ಮತ್ತು ಶೌಚಾಲಯ ಇರಲಿಲ್ಲ. ಇಮಿಡಿಯೇಟ್ ಬೋರ್ ಹಾಕಿ ತಾಯಿ ಗಂಗಮ್ಮ ಹೊಲಿಸಿದಾಳೆ. ಆ ಕಲೆಕ್ಷನ್ ಇಂದ ಎಲ್ಲಾ ಕಾಲೇಜ್ ಮಕ್ಕಳಿಗೂ ವಾಟರ್ ವ್ಯವಸ್ಥೆನ ಮಾಡ್ಕೊಟ್ಟಿದ್ವಿ. ಸೊ ಒಂದೇ ಹೇಳೋದು, ಇವತ್ತು ನನ್ನ ಗಮನಕ್ಕೆ ಬಂದ್ರೆ ಖಂಡಿತವಾಗ್ಲೂ ನಾನು ಹೋಗಿ ಸ್ಪಂದಿಸ್ತೀನಿ. ಎರಡೇ ವ್ಯತ್ಯಾಸ ನಮಗೂ ನಿಮ್ಗೆ ಇರ್ತಕ್ಕಂಥ ಎರಡು ವ್ಯತ್ಯಾಸ. ನೀವು ನಮ್ಮನ್ನು ಕೇಳ್ಕೊಂತೀನಿ, ನಾನು ಇನ್ನೊಬ್ಬನ ಕೇಳ್ಕೊಂತೀನಿ. ನಾನು ಮಧ್ಯದಲ್ಲಿ ಒಬ್ಬ ಸೇವಕ ಅಷ್ಟೇ. ನೀವು ನನಗೆ ಇದು ಬೇಕು ಅಂತ ಕೇಳ್ತೀರಿ, ನಾನು ನನ್ಗೆ ಬೇಕು ಅಂತ ಕೇಳ್ತೀನಿ, ನನ್ನ ಒಂದು ಇದಕ್ಕೆ ಬೇಕು ಅಂತ ಕೇಳ್ತೀನಿ. ಸೊ ಅದರಿಂದ ಸ್ಪಂದಿಸಿ 2.5 ಕೋಟಿ ರೂಪಾಯಿ ಅಮೌಂಟ್ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. 11 ಕೊಠಡಿ ಈಗಾಗಲೇ ಸ್ಟಾರ್ಟ್ ಆಗುತ್ತೆ. ಈಗಾಗಲೇ 10-15 ದಿವಸದಲ್ಲಿ ಸ್ಟಾರ್ಟ್ ಮಾಡ್ಕೊಡ್ತೀನಿ. ಕೇವಲ 3-4 ತಿಂಗಳಲ್ಲಿ ವರ್ಕ್ನ ಕಂಪ್ಲೀಟ್ ಮಾಡಿ ಮತ್ತೆ ಈ ಕಾಲೇಜಿಗೆ ವಾಪಸ್ ಬರ್ತೀನಿ ಅಂತ ಹೇಳ. ತುಂಬಾ ಸ್ಟ್ರೆಂತು ಚೆನ್ನಾಗಿದೆ. ಮಕ್ಕಳು ಏನೋ ಒಂದು ವಿಜನ್ ಇಟ್ಕೊಂಡ್ ಬರ್ತಾವ್ರೆ. ಖಾಸಗಿ ಶಾಲೆಯಲ್ಲಿ ನಾವು ಫೈಟ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನಮ್ಮ ಮಕ್ಕಳು ಈ ಸ್ಕೂಲಲ್ಲಾದರೂ ದೊಡ್ಡ ಮಟ್ಟಕ್ಕೆ ಫೈಟ್ ಮಾಡಿ ನಾವು ಇನ್ನೊಬ್ರಿಗಿಂತ ಕಡಿಮೆ ಇಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ ಇದನ್ನ ಮಾಡ್ತಾ ಇದೀವಿ. ಮಕ್ಕಳ ಜೊತೆ ನಾನು ಇದ್ದೀನಿ. ಒಬ್ಬ ಶಾಸಕನಾಗಿ, ಒಬ್ಬ ವಿದ್ಯಾವಂತ ಶಾಸಕನಾಗಿ ನಾನು ಏನೇನು ಮಾಡ್ಬೇಕೋ ಎಲ್ಲವನ್ನ ಮಾಡ್ಲಿಕ್ಕೆ ರೆಡಿ ಇದ್ದೀನಿ, ಮಾಡ್ತಾ ಇದ್ದೀನಿ. ನಿಮ್ಮ ಸಪೋರ್ಟು, ಜನತೆ ಸಪೋರ್ಟು ನಂಗೆ ಬೇಕು ಅಂತ ಕೇಳ್ತಾ ಈ ಪೂಜಾ ಕಾರ್ಯಕ್ರಮ ಮುಗಿಸಿ ಇಲ್ಲಿಂದ ಹೋಗ್ತಾ ಇದ್ದೀನಿ.
ಸರ್, ಜನ ಅನ್ಕೊಂತಿದ್ರು ಸುಮಾರು ಪೂಜೆಗಳು ಮಾಡ್ತಿದ್ರೆ, ಸುಮಾರು ಅಭಿವೃದ್ಧಿ ಕಾರ್ಯಗಳಿಗೆ ಕೈ ಜೋಡಿಸ್ತಾರೆ. ಸರ್ಕಾರದಿಂದ ಅನುದಾನಗಳು ಬರ್ತಾ ಇದೆಯಾ ಅಂತ.
ಶಾಸಕನ ನಾನು ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ ಅದು ಅಥೆಂಟಿಕ್ ಆಗುತ್ತೆ, ಅಮೌಂಟ್ ಬರದೆ ಮಾಡಿದ್ರೆ ಅಥೆಂಟಿಕ್ ಆಗುತ್ತೆ, ಅದು ತಪ್ಪಾಗುತ್ತೆ. ಇಷ್ಟು ನಾನು ಏನ್ ಮಾಡಿದೀನಿ, ಇನ್ನೂ ಮಾಡೋ ಇದಾವೆ, 86 ಕೋಟಿ ಮಾಡೋದಿದೆ, ಇದೆಲ್ಲ ಬಂದಿರ್ತಕ್ಕಂಥದ್ದು. ಸರ್ಕಾರ ಯಾವುದೇ ಇರಲಿ, ಒಬ್ಬ ಶಾಸಕನಿಗೆ ಏನ್ ಪಾಲ್ ಬರ್ಬೇಕೋ ಆ ಪಾಲ್ ನಂಗೆ ಕಿತ್ಕೊಂಡ್ ಬರ್ತಾ ಇದ್ದೀನಿ. ಒಂದು ಹೇಳ್ತೀನಿ ಕೇಳಿ, ನಾವೆಲ್ಲ ಸಚಿವಾಲಯಕ್ಕೆ ತಿರುಗಬೇಕು. ನಾಳೆ ನನ್ನ ಮೀಟಿಂಗ್ ಇದೆ. ನಾಳೆ 3 ಹಾಕೊಂಡಿದ್ದೀನಿ ನಾನು. ಸಮಾಜ ಕಲ್ಯಾಣ ಇಲಾಖೆ ಹಾಕೊಂಡಿದ್ದೀನಿ, ಒಂದು ಪೌರಾಡಳಿತ ಹಾಕೊಂಡಿದ್ದೀನಿ, ಹಾಗೂ ಮತ್ತೆ ನಗರಾಭಿವೃದ್ಧಿ ಹಾಕೊಂಡಿದ್ದೀನಿ. ನಾಳೆ ನಾನೊಬ್ಬ ಅಶೂರೆನ್ಸ್ ಕಂಪ್ನಿದಲ್ಲಿದ್ದೀನಿ. ಎಲ್ಲವನ್ನೂ ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರ ಸರ್ಕಾರ ನನಗೆ ಕೊಟ್ಟಿದೆ. ಇವತ್ತು ನನ್ನ ಮುಳುಬಾಗಿಲಲ್ಲಿ ಇದಿಲ್ಲ ಅಂತ ಕೇಳೋ ಹಕ್ಕು ನೀವು ನನಗೆ ಕೊಟ್ಟಿದ್ದೀರಿ, ನಾನಾಗಲ್ಲಿ ಚಲಾಯಿಸ್ತಾ ಇದ್ದೀನಿ. ನೀವು ಅರ್ಥ ಮಾಡ್ಕೊಳ್ಳಿ. ನಾವು ಮಾತಾಡ್ತಕ್ಕಂಥ ಹಕ್ಕನ್ನ ಚಲಾಯಿಸಿದ್ರೆ ಕೊಡ್ತಕ್ಕಂಥ ಹಕ್ಕನ್ನ ಯಾರು ಕಿತ್ಕೊಳಕ್ಕಾಗಲ್ಲ, ಆಗಲ್ಲ. ಸಾಕಷ್ಟು ಇನ್ನೂ ಕೋಡ್ ಆಫ್ ಕಂಡಕ್ಟ್ ಆದ್ಮೇಲೆ ಸಾಕಷ್ಟು ಪೂಜೆಗಳು ಮಾಡೋದಿದೆ. ಈಗಾಗಲೇ ನಮ್ಮ ಇವ್ರಿಗೆ ಸಚಿವರಿಗೆ ಮತ್ತು ನಮ್ಮ ಎಸ್ ಎನ್ ನಾರಾಯಣ ಆಲ್ರೆಡಿ ಮೆಮೊರಾಂಡಮ್ ಕೊಟ್ಟಿದ್ದೀನಿ. ನಂಗೆ high tech complex cum bus stand ಬೇಕು ಅಂತ ಅವ್ರು ಜಾಗ ಕೇಳ್ತಾ ಇದ್ದಾರೆ. ನಾವು ಸ್ಪಂದಿಸುವಂತ ಶಕ್ತಿ, ಕೇಳುವಂತ ಶಕ್ತಿ ನಮ್ಗಿದ್ರೆ ತಡೆಯುವಂತ ಶಕ್ತಿ ಯಾರ ಕೈಯಲ್ಲಿ ಆಗೋದಿಲ್ಲ.
ಸೊ ಬೇರೆ ತಾಲೂಕಲ್ಲಿ ಇಲ್ಲದ ಅಭಿವೃದ್ಧಿ ಮುಳಬಾಗಲಲ್ಲಿ ನಡೀತಾ ಇದೆ, ಇದಕ್ಕೆ ಕಾರಣ ಏನು?
ನಾನು ಮುಳಬಾಗಿಲು ತಾಲೂಕು ಮಾತ್ರ ಶಾಸಕ, ಮುಳಬಾಗಿಲು ತಾಲೂಕು ಬಗ್ಗೆ ಮಾತ್ರ ಕೇಳಿ. ನಾನು ಎರಡೆರಡು ಕಡೆ ಕೈ ಹಾಕೋದು, ಮೂರ್ ಮೂರು ಕೈ ಹಾಕೋದು ಅಭ್ಯಾಸ ನನಗಿಲ್ಲ. ನಾನು ಮುಳಬಾಗಿಲು ತಾಲೂಕಿನ ಶಾಸಕ, ಯಾರೇ ಬರಲಿ ಸರ್, ನಾನೇ ಖುದ್ದ ಸಿಎಂ ಹತ್ರ ಸಿಎಂ ಫಂಡ್ಗೆ ಹೋಗ್ತೀನಿ. 315 ಪೇಷಂಟ್ಗೆ ನಾನು ಬಂದಿದ್ದಾದ್ಮೇಲೆ 315 ಜನ ಪೇಷಂಟ್ಗೆ ದುಡ್ಡು ಕೊಡ್ಸಿದ್ವಿ. ಅವ್ರು ಕಾಂಗ್ರೆಸ್ ಇಲ್ಲ ಜೆಡಿಎಸ್ ಬಿಜೆಪಿನ ಇಲ್ಲ ಆಮ್ ಆದ್ಮಿ ಅಂತಲ್ಲ, ನಾನೊಬ್ಬ ಶಾಸಕ, ನನ್ನ ಪ್ರಜೆ, ನನ್ನ ಕಾರ್ಯಕರ್ತ, ನನ್ನ ಊರವನು, ಅವ್ರು ಸ್ಪಂದಿಸ್ಬೇಕು. ಅದು ಬಿಟ್ರೆ ಆ ಯಾವ ಪಕ್ಷ ಅಂತ ನಾನು ನೋಡ್ತಾ ಇಲ್ಲ. ಅದು 315 ಜನಕ್ಕೆ ಸಿಎಂ ಕಡೆ ಸೈನ್ ಹಾಕಿ ಸಿಎಂ ಫಂಡ್ ಕೊಡಿಸಿ, ಹಾಸ್ಪಿಟಲ್ ಫಂಡ್ ಕೊಡಿಸಿದ್ರಿ ಅದಲ್ವಾ? ಸೊ ನಾನು ಏನ್ ಮಾಡ್ಬೇಕು ಆ ಕರ್ತವ್ಯನ ನಾನು ಮಾಡ್ತಾ ಇದ್ದೀನಿ ಅದಲ್ವಾ? ಖಂಡಿತವಾಗ್ಲೂ ಇದಕ್ಕೆ ಎಲ್ಲಾ ಪಕ್ಷದವರು ಆಗಿರ್ಬೋದು, ಎಲ್ಲಾ ನಾಯಕರು ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ನನ್ನ ಮುಂದೆ ಕಳಿಸಿ, ನಾನು ಖಂಡಿತವಾಗ್ಲೂ ನಿಮ್ಮ ಎಕ್ಸ್ಪೆಕ್ಟೇಷನ್ ಮೀರಿ ಕೆಲಸ ಮಾಡ್ತೇನೆ. ಸುಮ್ ಸುಮ್ನೆ ಅಂತೂ ಪೂಜೆ ಮಾಡಕ್ ಆಗೋದಿಲ್ಲ. ಅದರ ಎಲ್ಲ ಕೈಗೆ ಬಂದ್ರೆ ಮಾತ್ರ ಪೂಜೆ ಮಾಡೋಕ್ಕಾಗೋದು. ಇವ್ರು ಫಸ್ಟ್ ಸ್ಟಾರ್ಟಿಂಗ್ ಬಂದ ತಕ್ಷಣ ಏನಂದ್ರು, ಕಮಿಟಿದಲ್ಲಿ ನಮ್ಮ ಹತ್ರ ಬಿಲ್ಡಿಂಗ್ ಇಲ್ಲ, ನಮ್ ಬಿಲ್ಡಿಂಗ್ ಬೇಕು ಅಂತಂದ್ರು. ನಾನು ಅಲ್ಲಿಟ್ಟೆ, ಸೆಷನ್ ಇಟ್ಟೆ, ನನ್ಗೆ ಬಿಲ್ಡಿಂಗ್ ಇಲ್ಲ ಕೊಡಿ ಅಂತ ಇಟ್ಟೆ ಅದಲ್ವಾ? ಮೊನ್ನೆ ಮಾಡಿದ್ದು ಒಂದು ಕೂಗು ಅದಲ್ಲ, 26 ಉಪಕೇಂದ್ರಗಳಿಗೆ ಹಾಗೂ ಹಾಸ್ಪಿಟ್ಲ್ ನವೀಕರಣ ಮಾಡಕ್ಕೆ ಈಗಾಗಲೇ 8 ಕೋಟಿ ರೂಪಾಯಿ ಬೆಳಗ್ಗೆ ಫೋನ್ ಮಾಡಿದ್ರು, ಬೇಗ ಎಲ್ಲ ಇದು ರೆಡಿ ಮಾಡ್ಕೊಡಿ ಸ್ಕೆಚ್ ಅಂತ. ಅದಕ್ಕೆ ಕೇಳೋ ಹಕ್ಕು ನಮ್ಗಿದ್ದಾಗ ತಡೆಯೋ ಹಕ್ಕು ಇನ್ನೊಬ್ರಿಗೆ ಯಾರಿಗಿದೆ? ನನಗೆ ಸುಳ್ಳು ಪಳ್ಳು ಹೇಳೋದು ನನಗೆ ಬರಲ್ಲ, ಸುಳ್ಳು ಪೂಜೆ ನಾನು ಮಾಡಲ್ಲ, ಸುಮ್ ಸುಮ್ಮನೆ ಕಾಂಟ್ರಾಕ್ಟ್ ಕಮಿಟ್ ಮಾಡ್ಸಲ್ಲ, ನಾನು ಇದನ್ನ ಮಾಡ್ಬಿಡಿ ಅಂತ. ಅದು ಬೇರೆಯವರಿದ್ರು ಅವ್ರು ಹೋದ್ರು, ನಮ್ಗೆ ಅವೆಲ್ಲ ಇಲ್ಲ ಆಯ್ತಲ್ಲ. ಏನ್ ಬರುತ್ತೋ ಕೆಲಸ ಮಾಡ್ಕೊಡಿ ಅಷ್ಟೇ ತಾನೆ. ಎಲ್ವಸ್ ಇದೆಯಾ, ತಂದಿದ್ಯಾ ಅದು ಲೆಟ್ರು?